ಚಿಕ್ಕೋಡಿ ಲೋಕಸಭೆ ಕ್ಷೇತ್ರಕ್ಕೆ ತಮ್ಮ ಹೆಸರಿದೆ. ಇವತ್ತು ಅಥವಾ ನಾಳೆ ಬೆಳಗ್ಗೆ ಅನೌನ್ಸ್ ಆಗ್ಬೋದು. ಹೇಗೆ ಪ್ರಿಪ್ರೇಷನ್ ಮಾಡಿದಿರಿ ಚುನಾವಣೆ ಗೆಲ್ಲಕ್ಕೆ?
ಇನ್ನೂ ಅನೌನ್ಸ್ ಆಗಿಲ್ಲ, ಅದೇ ಆಗ್ಬೋದು ಇನ್ನೂ 2-3 ದಿವಸದಲ್ಲಿ. ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಪಾರ್ಟಿ ವರ್ಕರ್ಸ್, ಲೋಕಲ್ ಲೀಡರ್ಸ್ ಎಲ್ಲರೂ ಸಪೋರ್ಟ್ ಎಲ್ಲ ಚೆನ್ನಾಗಿದೆ.
ಎಲ್ಲೆಲ್ಲಿ ಓಡಾಡಿದ್ರಿ? ಈಗ ಇನ್ನೆಲ್ಲಿ ಬಾಕಿ ಉಳಿತು?
ಇವತ್ತು ಇನ್ನೂ 2 ಡೇಸ್ ಆಯ್ತು ರೀ. ಯಮಕನಮರಡಿ ತಂದೆಯವ್ರ ಕ್ಷೇತ್ರದಿಂದ ಇವತ್ತು ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಕಡೋಲಿ, ಕಾಕತಿ, ಹುಬ್ಳಿ ಪಂಚಾಯತ್ಗಳು ಎಲ್ಲ ಮುಗಿಸ್ತೀವಿ.
ಏನು ವಿಷಯ ವಸ್ತು ಏನು ಇಟ್ಕೊಂಡು ಹೋಗ್ತೀವಿ ಜನರ ಮುಂದೆ ಏನು?
ಇವತ್ತು ನಾವು ರೀ ಕಾಂಗ್ರೆಸ್ ಪಕ್ಷ ಏನು 5 ಗ್ಯಾರಂಟಿಗಳು ಕೊಟ್ಟಿದೆ, ಹಾಗೆ ಯುವಕರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾವು ಏನಾದರೂ ಕಂಟ್ರಿಗೆ ಏನಾದರೂ ಕಾಂಟ್ರಿಬ್ಯೂಷನ್ ಇರಲೇಬೇಕಲ್ವ, ಸೊ ಅದ್ರ ಬೇಸಿಸ್ ಮೇಲೆ.
ಕಳೆದ ಕೆಲವು ವರ್ಷಗಳಿಂದ 2 ವರ್ಷಗಳಿಂದ ಸಾಮಾಜಿಕವಾಗಿ ಓಡಾಡ್ತಾ ಇದ್ರಿ.
ತಂದೆಯವರ ರಾಜಕಾರಣ ಏನಿದೆ ಅದು ನಿಮ್ಗೆ ವರವಾಗುತ್ತೆ. ತಂದೆಯವರ ರಾಜಕಾರಣ ತಮ್ಗೆ ಈ ಚುನಾವಣೆಯಲ್ಲಿ ತಮ್ಗೆ ವರವಾಗುತ್ತೆ.
ಹೌದ್ರಿ, ಅವ್ರದ್ದು ಸಪೋರ್ಟ್ ಕೂಡ.
ಯಾವಾಗ ಬರ್ತಾರೆ ನಿಮ್ಮ ಪರವಾಗಿ ತಂದೆಯವ್ರ ಪ್ರಚಾರಕ್ಕೆ? ಯಾವಾಗಲಿಂದ ಬರ್ತಾರೆ?
ಯಾವಾಗಿಂದ ತಂದೆಯವರ ಜೊತೆ?
ಅದೇ ಅನೌನ್ಸ್ ಆದಮೇಲೆ.
ಹ್ಞೂ ಸರ್.
ಹೇಗೆ ಅನಿಸ್ತಿದ್ರಿ ಮೇಡಮ್? ಎಲ್ಲ ಕಡೆ ಓಡಾಡ್ತಿದ್ರಿ, ಅದು ಚುನಾವಣೆಗಂತಾನೆ ಓಡಾಡ್ತಿದ್ರಿ, ಜನ ಹೇಗೆ ರೆಸ್ಪಾನ್ಸ್ ಕೊಡ್ತಾ ಇದ್ರಿ, ಏನು ಅನಿಸ್ತಾ ಇದೆ?
ಮೊದಲಿಂದನೂ ನಾನು ಓಡಾಡ್ತಾ ಇದ್ದೀನಿ ರೀ. ಅವಾಗೂ ಕೂಡ ಜನ ಸಪೋರ್ಟ್ ಮಾಡ್ತಾಯಿದ್ರು. ಈಗಂತೂ ಜಾಸ್ತಿ ಜನನೇ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಬಿಜೆಪಿ ಅವರು ರಾಮ ಮಂದಿರ ಇಟ್ಕೊಂಡ್ ಬರ್ತಾ ಇದ್ದಾರೆ, ನೀವು ಗ್ಯಾರಂಟಿ ಇಟ್ಕೊಂಡ್ ಬರ್ತಾ ಇದ್ರಿ. ಅಲ್ಲ, ಅವ್ರ ವಿಷಯ ವಸ್ತು ರಾಮ ಮಂದಿರ ಕಟ್ಟಿದೀವಿ, ಸರ್ಜಿಕಲ್ ಸ್ಟ್ರೈಕ್ ಮಾಡಿದೀವಿ ಅಂತೇಳಿ ಅವರು ಎಲೆಕ್ಷನ್ ಹೋಗ್ತಾ ಇದ್ರಿ.
ಹಾಂ. ಹ್ಞೂ ಹ್ಞೂ ನಾವು ಗ್ಯಾರಂಟಿ ತೊಗೊಂಡು ನಾವೆಲ್ಲ ಡೆವಲಪ್ಮೆಂಟ್ ಅದನ್ನ ಬೇಸಿಸ್ ಮೇಲೆ ಮಾಡ್ತೀವಿ.
ಸೊ ಯುವ ನಾಯಕತ್ವಕ್ಕೆ ಮಣೆ ಹಾಕ್ಬೇಕಂತೀರಿ ಮತದಾರ.
ಎಸ್, ಯಂಗ್ಸ್ಟರ್ಸ್ಗೆ ಸಪೋರ್ಟ್ ಮಾಡ್ತೀವಿ.
ಭ್ರಷ್ಟಾಚಾರ ಮುಕ್ತ ರಾಜಕಾರಣಕ್ಕೆ ಯುವ ರಾಜಕಾರಣಿಗಳ ಅವಶ್ಯಕತೆ ಇದೆ.
ಹ್ಞೂ.
ಇದು.